ಎಲ್ಲರಿಗೂ ನಮಸ್ತೆ. ಎಲ್ಲ ಹೆಂಗಿದ್ರಿ? ನಾನು ಇತ್ತೀಚೆಗೆ ಕೆಲವು ವ್ಲಾಗ್ಸ್ ವಿಡಿಯೋ ಮತ್ತು ಕೆಲವು ಟ್ರಾವೆಲ್ ವಿಡಿಯೋ, ದೇವ್ರ ವಿಡಿಯೋ ಎಲ್ಲ ಎಡಿಟ್ ಮಾಡಿ ಹಾಕೋಕ್ಕೆ ಶುರು ಮಾಡಿದೆ. ಕೆಲವರಿಗೆ ಕ್ವಶನ್ ಇಪ್ಪಕ್ಕೂ ಸಾಕು, ಇವಳು ಎಲ್ಲಿ ಕೆಲಸ ಮಾಡೋದು ಅಂತ ಹೇಳಿ. ಹೌದು, ನಾನು ಕೆಲಸ ಮಾಡೋದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮತ್ತು ಪ್ರಜ್ಞಾ ಸಲಹಾ ಕೇಂದ್ರದ ಇಬ್ಬರು ಒಟ್ಟಾಗಿ ನಡೆಸ್ತಿರುವಂತಹ ಒಂದು ಬಾಲಕಿಯರ ಬಾಲಮಂದಿರದಲ್ಲಿ ನಾನು ಕೆಲಸ ಮಾಡ್ತಿದ್ದೇನೆ. ಇಲ್ಲಿ ನಾನು 5 ವರ್ಷದಿಂದ ಅಧೀಕ್ಷಕಿಯಾಗಿ ಕೆಲಸ ಮಾಡ್ತಿದ್ದೇನೆ. ಇಲ್ಲಿ ನಾವು ಮಕ್ಕಳಿಗೋಸ್ಕರ ಕೆಲಸ ಮಾಡೋದು. ಈಗ ಅನಾಥ ಮಕ್ಕಳಿರ್ಬೋದು, ಏಕಪೋಷಕ ಮಕ್ಕಳಿರ್ಬೋದು, ದೌರ್ಜನ್ಯಕ್ಕೊಳಗಾದ ಮಕ್ಕಳಿರ್ಬೋದು, ಸಮಸ್ಯೆಯಿಂದ ಬಂದಿರುವಂತಹ ಮಕ್ಕಳು, ಅಂದರೆ ಮನೆಯಲ್ಲಿ ತುಂಬ ಕಷ್ಟ ಇರ್ತದೆ, ಆ ಥರ ಮಕ್ಕಳನ್ನು ನಾವಿಲ್ಲಿ ಅವರಿಗೆ ಪೋಷಣೆ ಮತ್ತು ರಕ್ಷಣೆಯನ್ನು ನೀಡುವ ಮೂಲಕ ಅವರನ್ನು ನಾವು ಮುಖ್ಯವಾಹಿನಿಗೆ ತರಲಿಕ್ಕೆ ಅವರಿಗೆ ಸಹಾಯ ಮಾಡ್ತೇವೆ. ಇಲ್ಲಿ ಹೇಗೆ ಅಂದರೆ 12 ವರ್ಷದಿಂದ 18 ವರ್ಷದ ಮಕ್ಕಳು ನಮ್ಮಲ್ಲಿ ಇರ್ತಾರೆ. ಮಕ್ಕಳ ಕಲ್ಯಾಣ ಸಮಿತಿ ಅಂತ ಹೇಳಿ ಪ್ರತಿ ಜಿಲ್ಲೆಯಲ್ಲಿ ಇರ್ತದೆ. ಆ ಮಕ್ಕಳ ಕಲ್ಯಾಣ ಸಮಿತಿಯಿಂದ ನಮಗೆ ಮಕ್ಕಳನ್ನು ಕಳಿಸಿಕೊಡ್ತಾರೆ. ಅಂದರೆ ಅವರಿಗೆ ಯಾವ ಮಕ್ಕಳಿಗೆ ಕೇರ್ ಆ್ಯಂಡ್ ಪ್ರೊಟೆಕ್ಷನ್ ತುಂಬ ಅಗತ್ಯ ಇದೆ ಅಂತ ಅನ್ನಿಸ್ತದೆ ನೋಡಿ, ಆ ಮಕ್ಕಳನ್ನು ಬಾಲಕಿಯರ ಬಾಲಮಂದಿರ ಇಲ್ಲ ಬಾಲಕರ ಬಾಲಮಂದಿರ ಇಲ್ಲ ಬೇರೆ NGOಗಳಿಗೂ ಕಳಿಸಿಕೊಡ್ತಾರೆ. ನಂತರ ನಾವು ಮಕ್ಕಳಿಗೆ ಅವರಿಗೆ ಎಜುಕೇಷನ್ ಬೇಕಾದರೆ ಎಜುಕೇಷನ್, ಅವರಿಗೆ ವೊಕೇಶ್ನಲ್ ಟ್ರೈನಿಂಗ್ ಬೇಕಾದರೆ ವೊಕೇಶ್ನಲ್ ಟ್ರೈನಿಂಗ್, ಅವರಿಗೆ ಏನು ಅಗತ್ಯ ಇದೆ ಅಂತ ನೋಡಿ ಅವರಿಗೆ ನಾವು ಅದನ್ನು ಪೂರೈಕೆ ಮಾಡಬೇಕಾಗ್ತದೆ. ಯಾರಿಗಾದರೂ ಈ ಮಕ್ಕಳ ಕಲ್ಯಾಣ ಸಮಿತಿ ಅಂದರೆ ಎಂತ, ಮತ್ತು ಈ ಬಾಲಕಿಯರ ಬಾಲಮಂದಿರ ಅಂದರೆ ಎಂತ, ಅದ್ರ ಬಗ್ಗೆ ಏನಾದರೂ ಈ ಮಕ್ಕಳ ಮಾಹಿತಿ ಬಗ್ಗೆ ಏನಾದರೂ ತಿಳ್ಕೊಬೇಕು ಅಂತ ಆಸಕ್ತಿ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿ ನೆಕ್ಸ್ಟ್ ಹಾಕ್ತೆ. ಹಾಗೆ ಬೇರೆ ನಂದು ವೀಡಿಯೋಸ್ಗೂ ಸಪೋರ್ಟ್ ಮಾಡಿ ಅಂತ ಹೇಳಿ ಈ ವಿಡಿಯೋ ಇವತ್ತಿಗೆ ಮುಗಿಸ್ತೆ. Thank you.